ಒಳಗೆ ಅದು ವಿಶೇಷವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಕೊಟ್ಟಂತ ದುಡ್ಡನ್ನ ನನಗನ್ಸಿದ ಮಟ್ಟಿಗೆ ಈ ವಿಶೇಷ ಘಟಕದ ಕಾರ್ಯಕ್ರಮ ಯಾರೂ ಮಾಡಿದ್ದಿಲ್ಲ. ಯಾಕ ಈ ಮಾತನ್ನ ಒತ್ತಿ ಒತ್ತಿ ಹೇಳ್ತೀನಿ ಅಂದ್ರೆ, ಇವತ್ತು ಈ ರಾಜ್ಯದೊಳಗೆ S C P T S P ಅಂತ ಹೊಸ ಕಾನೂನನ್ನ ತಂದು ಪ್ರತಿಯೊಂದು ಇಲಾಖೆಗೆ ಪ್ರತಿಯೊಬ್ಬರಿಗೂ ಈ ಯೋಜನೆ ಮುಟ್ಟಬೇಕಂತ ಚಿಂತನೆ ಮಾಡಿದ್ದು ಈ ರಾಜ್ಯದೊಳಗ, ಈ ದೇಶದೊಳಗ ಮೊಟ್ಟ ಮೊದಲನೇ ರಾಜ್ಯ ಕರ್ನಾಟಕ ರಾಜ್ಯ. ಅದ್ರಾಗ ಮೊಟ್ಟ ಮೊದಲನೆಯವರು ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ನಮ್ಮ ಬಜೆಟ್ ಎಷ್ಟಿದೆ, ಆ ಬಜೆಟ್ಟಿನ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್, ಆ ಇಪ್ಪತ್ನಾಲ್ಕು ಒಂದು ಪರ್ಸೆಂಟ್ ಎಲ್ಲ ಇಲಾಖೆ ಕೊಡೋದ್ರ ಜೊತೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಲಾವಿದರಿಗೆ, ವಿಶೇಷವಾಗಿ ಎಸ್ ಸಿ ಎಸ್ ಟಿ ಘಟಕದ ಕಲಾವಿದರಿಗೆ ನೇರವಾಗಿ ದುಡ್ಡನ್ನು ಮುಟ್ಟಬೇಕು ಅಂತಂದು ಅದಕ್ಕೆ ಒಂದು ಕಾನೂನನ್ನು ಮಾಡಿದ್ರು. ಆ ಮಾಡಿದಂತಾಗ ಹಿಂದಿನ ಯಾವ ಸರ್ಕಾರದವರು ಆ ಪ್ರಯತ್ನಗಳನ್ನು ಮಾಡಲಿಲ್ಲ. ಎಸ್ ಸಿ ಮತ್ತು ಎಸ್ ಟಿ ಕಲಾವಿದರಿಗೆ ಕಾರ್ಯಕ್ರಮವನ್ನು ರೂಪಿಸಿ ಅವರಿಗೆ ಕೊಡುವಂತ ಕೆಲಸ ಕಾರ್ಯಗಳು ಆಗ್ಲಿಲ್ಲ. ಆದ್ರೆ ಈ ಸತೆ ನಾನು ಹೋದ ಸತಿನೇ ಪ್ರಾರಂಭ ಮಾಡಿದ್ವಿ. ಆದ್ರೆ ಬೇರೆ ಬೇರೆ ಕಾರಣದಿಂದ ಚುನಾವಣೆ ಮತ್ತೊಂದು ಬಂತು, ಲೋಕಸಭಾ ಚುನಾವಣೆ ಬಂದಿರೋದ್ರಿಂದ ನಮ್ದು ಚುನಾವಣೆ ಗದ್ದು ಇದ್ರೊಳಗ ಇದ್ರದ್ದು ಈ ದುಡ್ಡು ಖರ್ಚಾಗಲಿಲ್ಲ. ಆದ್ರೆ ಈ ಸತಿ ನಾನು ಯಾವುದೇ ಕಾರಣಕ್ಕೂ S C P T S P ಯೋಜನೆ, ವಿಶೇಷ ಘಟಕದ ಯೋಜನೆ ಮಾಡಲೇಬೇಕು. ಅದು ಅತಿ ಹೆಚ್ಚು ಜನ ನಮ್ಮ ಭಾಗದ ಎಸ್ ಸಿ ಜನಾಂಗ ಇರೋದು ಕೋಲಾರ ಜಿಲ್ಲೆ, ಕೋಲಾರ ಜಿಲ್ಲೆಯಲ್ಲೇ ಪ್ರಾರಂಭ ಮಾಡ್ಬೇಕಂತಂದು ನಾನು ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಪ್ರಾರಂಭವನ್ನು ಮಾಡಿದ್ದೀನಿ ಬಂಧುಗಳು. ನಾವು ಇದಕ್ಕೊಂದು ಕಾರ್ಯಕ್ರಮದ ರೂಪುರೇಷೆಗಳನ್ನು ಮಾಡಿದ್ದೀವಿ. ಈ S C P T S P ಯೋಜನೆಯೊಳಗ ಒಂದು ನಾವಿಬ್ಬರನ್ನ ನೆನಪಿ ನೆನಲೇಬೇಕು. ಇವತ್ತು ನಾವು ಇಲ್ಲಿ ಬಂದು ನಿಂತಿದ್ದೀವಿ ಅಂತಂದ್ರೆ ಆ ಪುಣ್ಯಾತ್ಮನ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದದಿಂದ ಇಲ್ಲಿ ಬಂದು ನಿಂತಿದ್ದೀವಿ. ನಾನ ನಾನು ಇರ್ಬೋದು, ನಮ್ಮ ಸುರೇಶ್ ಇರ್ಬೋದು, ಮತ್ತೊಬ್ರು ಇರ್ಬೋದು. ಆ ಪುಣ್ಯಾತ್ಮ ಮಾಡಿದ ಕೆಲಸಕ್ಕೆ ನಾವು ಇವತ್ತ ಅದಕ್ಕೆ ಆ ಮಾಡಿದ ಪುಣ್ಯಾತ್ಮನಿಂದ ಆ ಯೋಜನೆ ಜಾರಿಗೆ ತರಿಸಿದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಹೆಮ್ಮೆಯಿಂದ ಹೇಳುವಂತ ಕೆಲಸವನ್ನ ಮಾಡ್ತೀವಿ. ಅದಕ್ಕೆ ಬಂಧುಗಳೇ, ಇವತ್ತ ಈ ಜನಪದ ಜಾನಪದ ಉತ್ಸವ ಏನಿದೆಯಲ್ಲ, ಜಾನಪದ ಮತ್ತು ಜನಪರ ಇವೆರಡೂ ಒಂದೇ. ಇವತ್ತೇನಾಗಿದೆ ಅಂದ್ರೆ ಹಳೆ ಕಾಲದ ಏನು ಜಾನಪದ ಉತ್ಸವ ಇರ್ಬೋದು, ಇವನ್ನೆಲ್ಲವನ್ನ ಮರೆಯುವಂತ ಕೆಲಸ ಆಗ್ಬಾರ್ದು. ಏನಾಗಿದೆ, ಉತ್ತರ ಕರ್ನಾಟಕದ ಒಂದು ಭಾಗ ಆ ರೀತಿ ಅಲ್ಲಿನ ಜಾನಪದ ಬೇರೆ, ಅಲ್ಲಿನ ಜನಪದ ಸೊಗಡುಗಳು ಬೇರೆ, ದಕ್ಷಿಣ ಕರ್ನಾಟಕದಾಗ ಬೇರೆ, ಮಂಗಳೂರು ಭಾಗದೊಳಗೆ ಬೇರೆ. ಇವನ್ನೆಲ್ಲವನ್ನ ಒಗ್ಗೂಡಿಸ್ಬೇಕು, ಇವನ್ನೆಲ್ಲವನ್ನ ಕೂಡಿಸಿ ಈ ಕಾರ್ಯಕ್ರಮಗಳಾಗಬೇಕನ್ನೋ ಉದ್ದೇಶ ಸರ್ಕಾರದ ಉದ್ದೇಶ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಉದ್ದೇಶ. ಇವತ್ತು ನೋಡ್ರಿ ನೀವು ಇಲ್ಲಿ, ನಾನು ಅದನ್ನೇ ಕೇಳಿದೆ, ಈ ಪಟಕ ಹಾಕೊಂಡ್ಬಂದವ್ರು ಯಾರು? ಉತ್ತರ ಕರ್ನಾಟಕದವ್ರು, ನಮ್ಮ ಕಡೆ ಎಲ್ಲವರು. ನೀವು ಇಲ್ಲಿ ತಲೆಗೆ ಪಟಕ ಸುತ್ಕೊಳಗಲ್ಲ.
ಈ ಕ್ಯಾಪ್ ಹಾಕಂತೀವಿ ನಾವು ಗಾಂಧಿ ಟೊಪ್ಪಿಗೆ, ಅದನ್ನು ಇಲ್ಲಿ ಹಾಕೋಣಾಗಲ್ಲ, ಮೊದಲು ಇಲ್ಲಿ ಹಾಕೋತಿದ್ರು ಗೊತ್ತಿಲ್ಲ ನನಗೆ. ಆದ್ರೆ ನಮ್ಮ ಉತ್ತರ ಕರ್ನಾಟಕದೊಳಗ ಈಗಲೂ ಚಾಲ್ತಿಯಲ್ಲಿರೋದು ನಮ್ಮ ಹಿರಿಯರು ನಮ್ಮೆಲ್ಲ ಅದನ್ನ ಒಂದು ಗಾಂಧಿ ಟೊಪ್ಪಿಗೆ ಅಂತ ಹಾಕೊಂತೀವಿ. ಅದಕ್ಕೆ ಆ ಭಾಗದ ಜಾನಪದ ಕಲೆ ಈ ಭಾಗದ ಜಾನಪದ ಕಲೆ ಎಲ್ಲದೂ ಕೂಡ್ಬೇಕು ಈ ರಾಜ್ಯದೊಳಗ. ನಮ್ಮ ಭಾಗದ ಜಾನಪದ ಕೋಲಾರ ಗೊತ್ತಾಗಬೇಕು, ಕೋಲಾರದಾಗ ಆಗುವಂತ ಜಾನಪದ ಉತ್ತರ ಕರ್ನಾಟಕ ಗೊತ್ತಾಗಬೇಕು, ಉತ್ತರ ಕರ್ನಾಟಕ ಆದಂತ ಜಾನಪದ ಮಂಗಳೂರು ಮತ್ತು ಬೆಂಗಳೂರು ಭಾಗದಾಗ, ಮೈಸೂರು ಭಾಗದಾಗ ಗೊತ್ತಾಗಬೇಕಂದ್ರೆ ಈ ಒಂದು ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ಆಗ್ಬೇಕು. ಚಾಮರಾಜನಗರ ನೆಕ್ಸ್ಟ್ ಚಾಮರಾಜನಗರದ ಕಾರ್ಯಕ್ರಮ ಮಾಡ್ತೀವಿ. ಟಿ ಎಸ್ ಪಿ ಒಳಗ ಬಳ್ಳಾರಿ ಮತ್ತು ಚಿತ್ರದುರ್ಗದಲ್ಲಿ. ಅಂದ್ರೆ ನಮ್ಮ ಕಾರ್ಯಕ್ರಮದ ಉಪಯೋಗ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮುಟ್ಟಬೇಕು, ಅವರಿಗೆ ಒಂದು ಪ್ರೋತ್ಸಾಹ ಶಕ್ತಿ ಸಿಗಬೇಕು, ಅದ್ರ ಜೊತೆಗೆ ಇಲಾಖೆ ಅವರಿಗೆ ಸಹಾಯಕ ನಿಂದಿರುವಂತ ಕೆಲಸವನ್ನು ಮಾಡಬೇಕನ್ನೋ ಯೋಜನೆ ಇದು S C P T S P ಘಟಕದ ವಿಶೇಷ ಯೋಜನೆಯನ್ನ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈಗಾಗಲೇ ನಮ್ಮಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನ ನಮ್ಮ ಇಲಾಖೆಯಿಂದ ವಿಶೇಷವಾದಂತ ಕಾರ್ಯಕ್ರಮಗಳನ್ನು ಇವತ್ತು ಮಾಡ್ತಾ ಇದ್ದೀವಿ. ಏನು ಉತ್ಸವ ಇರ್ಬೋದು, ಜಯಂತ್ಯೋತ್ಸವ ಇರ್ಬೋದು, ಇವನ್ನೆಲ್ಲ ಯಾಕೆ ಮಾಡ್ತಾ ಇದ್ದೀವಿ? ಹಿಂದಿನ ಮಹಾಪುರುಷರ ಅವ್ರು ಮಾಡಿದಂತ ಸಾಧನೆಗಳು ಇವತ್ತು ನೀವು ಯುವ ಪೀಳಿಗೆಗೆ ಗೊತ್ತಾಗಬೇಕಾಗಿದೆ. ಈ ಜಾನಪದ ಜನಪರ ಉತ್ಸವಗಳು ಯುವ ಪೀಳಿಗೆಗೆ ಗೊತ್ತಾಗಬೇಕಾಗಿದೆ. ಇವತ್ತೇನಾಗಿದೆ ಅಂದ್ರ ನೋಡ್ರಿ, ನೀವು ಜಾನಪದ ಉತ್ಸವಕ್ಕೆ ಜನ ಬರೋದು ಕಮ್ಮಿ, ಅದೇ ಯಾವ್ದ್ರ ಡಿ ಜಿ ಇಳಿತೀವಿ ಅಂದ್ರೆ ಒಡೆ ಬಂದ್ಬಿಡ್ತಾರೆ ಎಲ್ಲರೂ. ಆ ಡಿ ಜಿಗೆ ಕಷ್ಟ ಇಲ್ಲ, ಆದ್ರೆ ಜಾನಪದ ಉತ್ಸವ ಮಾಡ್ಲಿಕ್ಕೆ, ಜಾನಪದ ಕೆಲಸ ಮಾಡ್ಲಿಕ್ಕೆ, ಡ್ಯಾನ್ಸ್ ಮಾಡ್ಲಿಕ್ಕೆ, ಕೆಲಸ ಏನು ಅವರ ಕಲೆಯನ್ನ ತೋರ್ಸ್ಬೇಕಾದ್ರೆ ಬಹಳ ಕಷ್ಟ ಇದೆ. ಈ ಡಿ ಜಿಗೆ ಅಷ್ಟೇ ಕ್ಯಾಸೆಟ್ ಹಾಕಿ ಸುಮ್ ಕೂತ್ಬಿಡ್ತಾರೆ. ಈ ಕ್ಯಾಸೆಟ್ ಹೋಗ್ಬಿಟ್ಟಾವು. ಈ ಸಣ್ಣದೊಂದು ಇದು ಬಂದೈತಿ, ಏನು ಪೆನ್ ಡ್ರೈವ್. ಪೆನ್ ಡ್ರೈವ್ ಬಂದು ನಮ್ಮ ನಮ್ಮ ಯುವಕರಿಗೆ, ನಮ್ಮ ಹಳೆಯ ಜನರು, ನಮ್ಮ ಹಳೆಯ ಹಿರಿಯರು, ನಮ್ಮ ಜನರು ಏನೇನ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಮ್ಗೆ ಯಾರಿಗೂ ಅರಿವಿರ್ಲಾರ್ದಂತ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಇವನ್ನು ಉಳಿಸ್ಬೇಕು, ಬೆಳೆಸ್ಬೇಕನ್ನೋದೇ ಸನ್ಮಾನ್ಯ ಸಿದ್ದರಾಮಯ್ಯನವರ ಆಸೆ. ಅದಕ್ಕೆ ಇಂಥವೆಲ್ಲ ಯೋಜನೆಗಳನ್ನು ಕೊಡ್ತಾ ಇರೋದು. ಹಿಂದೆ ಹಿಂದಿನ ಸರ್ಕಾರದೊಳಗ ಜಾನಪದ ಇಲ್ಲ, ಅಕಾಡೆಮಿಗಳಿಲ್ಲ. ಎಷ್ಟು ಮೂರಿಂದ ನಾಲ್ಕು ವರ್ಷದ ಕಾರ್ಯಕ್ರಮದೊಳಗ ಪ್ರಶಸ್ತಿ ಕೊಟ್ಟಿಲ್ಲ ಎಂತೆಂತ ಹಿರಿಯ ಕಲಾವಿದರಿಗೆ. ನಾನು ಬಂದ ಮೇಲೆ ಮೂರ್ ಮೂರು ವರ್ಷ, ನಾಲ್ಕು ನಾಲ್ಕು ವರ್ಷದ ಜಾನಪದ ಅಕಾಡೆಮಿಗಳನ್ನ, ಜಾನಪದ ಕೆಲವೊಂದಿಷ್ಟು ಪ್ರಶಸ್ತಿಗಳನ್ನ ಕೊಡುವಂತ ಕೆಲಸವನ್ನು, ಮೂರ್ ಮೂರು ವರ್ಷದ ಪ್ರಶಸ್ತಿಗಳನ್ನ ಕೊಡುವಂತ ಕೆಲಸವನ್ನು ಮಾಡಿದ್ದೀನಿ. ಇವತ್ತ ವಿಶೇಷವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಜನಾಂಗದೊಳಗೆ ಕೆಲವೊಂದಿಷ್ಟು ನಮಗೆ ಸೀಮಿತವಾದಂತ ಕಾರ್ಯಕ್ರಮಗಳದಾವು. ವೀರಗಾಸೆ ಇರ್ಬೋದು, ಕಂಸಾಳೆ ಇರ್ಬೋದು, ಇವೆಲ್ಲ ಬೇರೆದವ್ರು ಮಾಡೋದಿಲ್ಲ.
ಆದ್ರೆ ಗೀಗಿ ಪದ ಇರ್ಬೋದು, ಕಹಳೆ ಕಲಾವಿದರಿರ್ಬೋದು, ಏನು ಪೂಜೆ ಕುಣಿತ, ಡೊಳ್ಳು ಕುಣಿತ, ಇವು ಕೆಲವೇ ಕೆಲವೊಂದಿಷ್ಟು ಜನಾಂಗಕ್ಕೆ ಮಾತ್ರ. ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ನನಗೆ ಸಣ್ಣ ನೀರಾವರಿ ಇಲಾಖೆಯನ್ನು ಕೊಟ್ಟಿತ್ತು. ಅವಾಗ ಇದೇ ಕೋಲಾರಕ್ಕೆ ನಾನು ಬಂದು ರಿವ್ಯೂ ಮೀಟಿಂಗ್ ಮಾಡಿದ ಕನಿಷ್ಠ ನೀರಿನ ಅಂತರ್ಜಲ ಸಾವಿರದ ಮುನ್ನೂರಿಂದ ಸಾವಿರದ ನಾಲ್ಕುನೂರವರೆಗೂ ಹೋಗಿತ್ತು. ಇವತ್ತೇನು ಕೆ ಸಿ ವ್ಯಾಲ್ಯೂ ಇದೆ, ಆ ಕೆ ಸಿ ವ್ಯಾಲ್ಯೂ ನಾನೇ ಪ್ರಾರಂಭ ಮಾಡಿದ್ದು. ಸಿದ್ದರಾಮಯ್ಯ ಸಾಹೇಬರು ಮೇಜರ್ ಇರಿಗೇಷನ್ ಎಲ್ಲ ಮೈನರ್ ಇರಿಗೇಷನ್ ತಂಗಡಿ ಕೊಡ್ರಿ, ಅದು ಮಾಡ್ತಾನಂದು. ಅದನ್ನು ಮಾಡಿ ಇವತ್ತ ನಾನೀಗ ರೋಡಿಗೆ ಬಂದ್ರೆ ಎಡಕ್ಕ ಬಲಕ್ಕ ಕೆರೆಗೆ ನೀರು ನೋಡಿದ್ರೆ ಬಹಳ ಖುಷಿ ಅನ್ಸುತ್ತೆ, ಬಹಳ ಸಂತೋಷ ಅನ್ಸುತ್ತೆ. ಇವತ್ತು ಅದನ್ನು ಮೊಟ್ಟ ಮೊದಲಿಗೆ ರಾಜ್ಯದೊಳಗ ಪ್ರಾರಂಭ ಮಾಡಿದ ನನ್ನ ಕ್ಷೇತ್ರದೊಳಗ ಪೈಲಟ್ ಆಗಿ ಪ್ರಾರಂಭ ಮಾಡಿದ ಲಿಫ್ಟ್ ಮಾಡ್ಕೇಸ್ ನೀರು ತಂದು. ಕೆಲವೊಂದಿಷ್ಟು ವಿಚಾರಗ ನೆಗೆಟಿವ್ ಪಾಸಿಟಿವ್ ಮಾತಾಡ್ತಾ ಇದ್ದಾರೆ, ಸೆಕೆಂಡ್ರಿ ಆಗ್ಬಾರ್ದಾಗಿತ್ತು, ಟರ್ಸರಿ ಟ್ರೀಟ್ ಆಗ್ಬೇಕಾಗಿತ್ತು. ಒಂದಂತೂ ಸತ್ಯ, ಅವತ್ತಿನ ಎಲ್ಲ ವಿಜ್ಞಾನಿಗಳ ಜೊತೆಗೆ ಅದರ ಬಗ್ಗೆ ಎಲ್ಲವನ್ನ ವಿಚಾರ ಮಾಡಿ ಮುಖ್ಯಮಂತ್ರಿಗಳು ಮತ್ತು ಕೃಷ್ಣ ಬೈರೇಗೌಡರು ಇರ್ಬೋದು, ಮತ್ತು ಅದ್ರ ಜೊತೆ ನಮ್ಮ ಕೊತ್ನೂರು ಮಂಜಣ್ಣ ಅವತ್ತು ಎಮ್ ಎಲ್ ಎ ಇದ್ರು. ಮೊಟ್ಟ ಮೊದಲೇ ಪ್ರಪೋಸಲ್ ಆತನಿಂದ ಬಂದದ್ದು ನನ್ಗೆ. ಅವರೆಲ್ಲರೂ ಸೇರಿ ಕೂತು ಪ್ಲಾನ್ ಮಾಡಿ ಇವತ್ತ ಸೆಕೆಂಡರಿ ಟ್ರೀಟ್ ತಂದು ಕಾಸು ಹಾಕಿದ್ವಿ. ಅಂದ್ರೆ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿ ಇಲ್ಲಿ ಎಷ್ಟು ಜನ ಇರೋದು ಎಸ್ ಸಿ ಎಸ್ ಟಿ ಜನಾಂಗ. ನಾವೇನು ಎಲ್ಲರೂ ಬೇರೆ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗ ಅಷ್ಟೇ ನೀರು ಹೋಗುತ್ತಾನ, ಅದು ಕೆರೆ ನೀರು ಎಲ್ಲರಿಗೂ ಕೊಡ್ತೀವಿ. ಆದ್ರೂ ಒಂದನ್ನ ಒಂದು ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡಬೇಕು. ಈ ರಾಜ್ಯದೊಳಗ ಯಾವ ರಾಜ್ಯದೊಳಗ ಆಗಿಲ್ಲ ಬಜೆಟ್ಟಿನ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಕರ್ನಾಟಕ ರಾಜ್ಯದೊಳಗ ಆಗಿದ್ದು, ಅದು ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯವ್ರನ್ನ ನಾವು ಯಾವಾಗಲೂ ನೆನೆಸ್ಬೇಕು ಅನ್ನೋ ಮಾತನ್ನ ಇಲ್ಲಿ ಹೇಳಿ, ಇವತ್ತ ಈ ಜಾನಪದ ಕಾರ್ಯಕ್ರಮ ಕಲೆಗಳು ಇಡೀ ರಾಜ್ಯದೊಳಗೆ ಒಂದು ಹೊಸ ಸೃಷ್ಟಿ ಮಾಡಿ ನೋಡಿ. ನೀವು ಸಿದ್ದರಾಮಯ್ಯ ಸಾಹೇಬರು ಬಂದತ್ನಾಗ ಕನ್ನಡಕ್ಕೆ ವಿಶೇಷವಾದಂತ ಗೌರವ ಬರ್ತೈತೆ. ಹಿಂದಿನ ಸರ್ಕಾರ ಇತ್ತು, ಐವತ್ತು ವರ್ಷ ಆಯ್ತು ಕರ್ನಾಟಕ ಅಂತ ಹೆಸರಿಟ್ಟು, ಯಾರು ಕರ್ನಾಟಕ ಅಂತ ಹೆಸರಿಟ್ಟು ಅದನ್ನ ಸಂಭ್ರಮನ ಆಚರಣೆ ಮಾಡಲಿಲ್ಲ. ಆದ್ರೆ ಸಿದ್ದರಾಮಯ್ಯ ಸಾಹೇಬರು ಮೊಟ್ಟ ಮೊದಲಿಗೆ ಬಂದ ತಕ್ಷಣ ನಾವು ಮನವಿ ಮಾಡಿದ ಕಾರಣ ಅದೇ ಒಂದು ಮಾತಿಗೆ ಅವ್ರು ಹೇಳಿದ್ರು, ಇಡೀ ಒಂದು ವರ್ಷ ಕಾರ್ಯಕ್ರಮ ಮಾಡು, ಇಡೀ ರಾಜ್ಯದೊಳಗ ಕನ್ನಡವನ್ನ ಮೊಳಗಿಸು, ಕನ್ನಡವನ್ನ ಬೆಳೆಸು, ಅದಕ್ಕೆ ಎಷ್ಟು ಗ್ರಾಂಟ್ ಬೇಕಾಗತ್ತ ಅಷ್ಟು ದುಡ್ಡನ್ನು ಕೊಡ್ತೀನಿ ಅಂತಂದು ಸ್ವತಃ ತಾವು ಏನೋ ಬಜೆಟ್ ಒಳಗೆ ಘೋಷಣೆ ಮಾಡುವಂತ ಕೆಲಸವನ್ನು ಮಾಡಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಅದಕ್ಕೆ ಐವತ್ತು ವರ್ಷದ ಕಾರ್ಯಕ್ರಮವನ್ನು ಮಾಡಿ ಇವತ್ತು ಕರ್ನಾಟಕ ರಾಜ್ಯ ವಿಧಾನಸೌಧದ ಮುಂದೆ ಯಾರು ನಾಡದೇವತೆಯನ್ನು ಇಡಲಿಲ್ಲ, ಬರೇ ಮಾತಾಡಿದ್ರು, ಬರೇ ಮಾತಾಡಿದ್ರು. ಆದ್ರೆ ಇವತ್ತು ನಾಡದೇವಿ ಪ್ರತಿಷ್ಠಾಪನೆ ಮಾಡಿ ಕರ್ನಾಟಕ ರಾಜ್ಯದೊಳಗ ಹೊಸ ಇತಿಹಾಸವನ್ನು ವಿಧಾನಸೌಧದ ಮುಂದೆ, ಅದು ಆಡಳಿತ ಸೌಧದ ಮುಂದೆ ಮಾಡಿದಂತ ಕೀರ್ತಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಬರುವಂತ ಕೆಲಸ ಆಗ್ತಾ ಇದೆ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈ ಉತ್ಸವಗಳು ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ನಮಗೆ ಬಹಳ ವಿಶೇಷವಾಗಿ ನಿಮ್ಮ ಜಿಲ್ಲೆಗೆ ಒಳ್ಳೆ ಉಸ್ತುವಾರಿ ಮಂತ್ರಿಗಳು ಸಿಕ್ಕಿದ್ದಾರೆ. ನನ್ನ ಮಿತ್ರ ಅಂದ್ರೆ ನನ್ನ ಅಣ್ಣ ತಮ್ಮನಕ್ಕಿಂತ ಹೆಚ್ಚಾಗಿ ನೋಡ್ರಿ, ಮನುಷ್ಯನು ಒಂದು ಹಂತ ದಾಟಿದ ಮೇಲೆ ಮರ್ತು ಬಿಡ್ತಾನ ಅಧಿಕಾರದ ಮತ್ತು ರೊಕ್ಕದೊಳಗೆ. ಆದ್ರೆ ನಮ್ಮ ಸುರೇಶ್ ಅಣ್ಣ ಎಂದೂ ಮರ್ತಿಲ್ಲ ನನ್ನ. ನೋಡ್ರಿ, ಅವಾಗ ಅವಾಗ ಇದು ಎರಡು ಮೂರನೇ ಸತಿ ಅದು ಕಾರ್ಯಕ್ರಮದಾಗ ಹೇಳ್ತಾ ಇರೋದು, ನಾನು ಆತನಿಂದ ಎಮ್ ಎಲ್ ಸಿ ಅದೇ ಆತನಿಂದಲ್ಲ, ಆತನ ಪರಿಶ್ರಮ, ಆತನ ಛಲ. ಮೊಟ್ಟ ಮೊದಲಿಗೆ ವಿಧಾನ ಪರಿಷತ್ತಿಗೆ ಬಂದು ಇವತ್ತು ನೋಡ್ರಿ ಯಾವ ಸ್ಥಾನಮಾನದಾಗ ನಮ್ಮ ನಿಜವಾಗ್ಲೂ ನಾನು ಬಹಳ ಖುಷಿ ಪಡ್ತೀನಿ ಸುರೇಶ್ ಅಣ್ಣನ ಬಗ್ಗೆ. ಯಾಕಂದ್ರೆ ಯಾರು ಪಾರಾಗಿರ್ತಾರ, ಎಲ್ಲ ಕೆಲಸ ಮುಗಿದ ಮೇಲೆ ಹಿಂದಿನವ್ರನ್ನ ಮರೆತು ಬಿಡ್ತಾರ. ಆದ್ರೆ ಅದು ಮರೆಯಂತ ಕೆಲಸ ಆಗಲ್ಲ, ಅದು ಸಾರ್ವಜನಿಕವಾಗಿ ಹೇಳಂಥದ್ದು ಐತಿಲ್ಲ, ನಿಜವಾಗ್ಲೂ ನನಗೆ ಬಹಳ ಪ್ರೀತಿ ಕೊಡುವಂಥದ್ದು. ಅದಕ್ಕೆ ವಿಸ್ ಸನ್ಮಾನ್ಯ ಸುರೇಶ್ ಅಣ್ಣನ ನಾನು ಯಾವಾಗಲೂ ಎಲ್ಲ ಎಲ್ಲ ದೇವರೆಲ್ಲ ಕೊಟ್ಟಿದ್ದಾನ. ಏನ್ ಎಮ್ ಎಲ್ ಎ ಆಗಿನ ಮುಂಚಿತ, ಮಂತ್ರಿ ಆಗಿ ಮುಂಚಿತ ಆತ ಚೆನ್ನಾಗಿದ್ದ. ಅವರ ತಂದೆ ಫ್ಯಾಮಿಲಿಯಿಂದ ನನಗೆ ಬಹಳ ಹಳೆ ಗೆಳೆತನ, ಹದಿನೈದು ಇಪ್ಪತ್ತು ವರ್ಷದ ಗೆಳೆತನ ನನಗೆ. ಎಲ್ಲ ಕೊಟ್ಟರು, ಆದ್ರೆ ಗೆಳೆತನವನ್ನ, ಪ್ರೀತಿಯನ್ನ. ಅದಕ್ಕೆ ನಮ್ಮ ಕೊತ್ನೂರು ಮಂಜನ್ ಹೇಳಕತ್ತಿದ್ದ, ನಾವು ಒಳ್ಳೆ ಉಸ್ತುವಾರಿ ಮಂತ್ರಿ ಅಣ್ಣ, ನಿಜವಾಗ್ಲೂ ನನಗೆ ನಮ್ಗೆ ಟೆನ್ಷನ್ ಇಲ್ಲ ಅಂತಂತ. ನಿಜವಾಗ್ಲೂ ಇಂಥ ಒಂದು ಒಳ್ಳೆ ಉಸ್ತುವಾರಿ ಸಚಿವರು ನೀವು ಪಡೆದಿದ್ದೀರಿ, ನನಗೂ ಬಹಳ ಸಂತೋಷ. ನನಗೂ ಹೊಗಳಿದ್ದಕ್ಕ ನಾನು ಬಹಳ ಖುಷಿ ಪಟ್ಟೆ. ನಾನು ಸುರೇಶ್ ಅಣ್ಣನ ಹೊಗಳಿದ್ದಕ್ಕೆ ನಿಜವಾಗ್ಲೂ ಬಹಳ ಖುಷಿ ಅನಿಸ್ತು. ನಿನ್ನೆ ಎರಡು ಮೂರು ಕಾರ್ಯಕ್ರಮ ನಮ್ಗೆ ಅದನ್ನ ಮುಗಿಸ್ಕೊಂಡು ನನಗನ್ಸ್ಮಟ್ಟಿಗೆ ಇಲ್ಲೇ ನಮ್ಮ ಕಾರ್ಯಕ್ರಮ ನಿರೂಪಣೆ ಮಾಡಂತಳು ನಮ್ಮ ಭಾನುಮತಿ ನಿನ್ನೆ ಮುದೋಳದಾಗಿದ್ಲು, ಅದ್ ಹೆಂಗ್ ಇಲ್ಲಿಗೆ ಬಂದ್ಲು ಗೊತ್ತಿಲ್ಲ ನನಗೆ. ಹಾ ನಿನ್ನೆ ಮುದೋಳದ ಕಾರ್ಯಕ್ರಮದ ನಾನು ಇದ್ದೆ. ಆ ಕಾರ್ಯಕ್ರಮ ಮುಗಿಸ್ಕೊಂಡು ಬೆಳಗಾವ ನಾನು ಆಲ್ಟ್ ಮಾಡಿ ಮುಂಜಾನೆ ಎದ್ದು ಬಂದೆ. ಆ ಎಂಬ ರನ್ನ ಉತ್ಸವ ಕಾರ್ಯಕ್ರಮ ಇದ್ದು, ನಾನು ರನ್ನ ಉತ್ಸವದ ಕಾರ್ಯಕ್ರಮ ಅಂದ್ರೆ ಇವತ್ತು ಬಿಡುವಿಲ್ಲದ ಕಾರ್ಯಕ್ರಮದ ಜೊತೆಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮಗೆಲ್ಲರಿಗೂ ಕೆಲಸ ಹಚ್ಚಿದ್ದಾರೆ. ಎಲ್ಲರಿಗೂ ಶ್ರಮಕ್ಕ ಕೆಲಸ, ಅವ್ರವ್ರ ಇಲಾಖೆ ಕೆಲಸವನ್ನು ಮಾಡ್ಲಿಕ್ಕೆ ನಮ್ಗೆ ಶ್ರಮ ಮತ್ತು ದುಡ್ಡನ್ನ, ಅನುದಾನವನ್ನು ಕೊಡುವಂತ ಕೆಲಸ ಇವತ್ತಾಗ್ತಾ ಇದೆ. ಅದು ವಿಶೇಷವಾಗಿ ಎಸ್ ಸಿ ಎಸ್ ಟಿ ಜನಾಂಗ ಅಂತೂ ನಾವು ಎಂದೆಂದೂ ಸಿದ್ದರಾಮಯ್ಯ ಸಾಹೇಬರನ್ನು ಮರೆಯುವಂತ ಪ್ರಶ್ನೆ ಇಲ್ಲ. ಅವರು ಸಾಕಷ್ಟು ಯೋಜನೆಗಳನ್ನು ಕೊಡೋದ್ರ ಜೊತೆಗೆ ನಮಗೆ ಅನುದಾನವನ್ನು ಕೊಡುವಂತ ಕೆಲಸವನ್ನು ಮಾಡ್ತಿದ್ರೆ. ಇದು ಕೋಲಾರದಿಂದ ಜನಪರ ಉತ್ಸವ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ಇನ್ನೂ ಎಷ್ಟು ಹೆಚ್ಚು ಪರಿಣಾಮಕಾರಿಯಾಗಿ ಜನಪರ ಉತ್ಸವವನ್ನು ಮಾಡುವಂತ ಕೆಲಸವನ್ನು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.